ಮಾತ್ರ ಸಮಸ್ಯೆ ಸದ್ಯಕ್ಕೆ ಆಗ್ತಿದೆ ಮೇಡಮ್. ನೀರು ಓವರ್ ಫ್ಲೋ ಆಗಿ ನದಿಯಿಂದ ನೀರು ಹೊರಗೆ ಬಂದಿದೆ.
ಅನೌನ್ಸ್ಮೆಂಟ್ ಯಾವಾಗ ಮಾಡಿದ್ರು ತಾವು?
ಅನೌನ್ಸ್ ಬೆಳಗ್ಗೆ ಮಾಡಿದ್ದೀವಿ ಮೇಡಮ್. ಈಗ ಇನ್ನೊಂದು ಸಲ ಮಾಡ್ತೀವಿ.
ಹೇಗ್ ಮಾಡಿದ್ರು? ವಿಡಿಯೋ ಮಾಡಿದ್ದೀರಾ?
ಇದೆ ಮೇಡಮ್, ಇದೆ, ವಿಡಿಯೋ ಮಾಡಿದೆ.
ಹಾ, ಎಷ್ಟು ಜನ ಇಲ್ಲಿ ಕ್ಯಾಚ್ಮೆಂಟ್ ಏರಿಯಲ್ಲಿ ಇದ್ದಾರೆ?
ಒಂದು ನಾನ್ನೂರು ಜನಕ್ಕೆ ಅಥವಾ ಮುನ್ನೂರ ಎಂಬತ್ತು ಜನ ಇದ್ದಾರೆ ಮೇಡಮ್.
ನಾನೂರು ಮುನ್ನೂರ ಎಂಬತ್ತು ಜನ ಅಂದ್ರೆ ಮನೆ
ಒಟ್ಟು ಅವಕ್ಕೂ ಹಳ್ಳಿ, ಹೌದು ಮೇಡಮ್, ಹಳ್ಳಿ ಪೂರ್ತಿ. ಅಂದರೆ ಲಾಸ್ಟ್ ಟೈಮು ಇದೇ ಥರ ಆಗಿ ಮೇಡಮ್
ಮನೆ ಮುನ್ನೂರ ಎಂಬತ್ತು ಮನೆ ಇದೆ.
ಎಂಬತ್ತು ಮನೆಯಲ್ಲಿ ಮುನ್ನೂರು ಜನ ಇದ್ದಾರೆ ಇದೇ ಬ್ಯಾಂಕ್ ಅಲ್ಲಿ.
ಮುನ್ನೂರ ಎಂಬತ್ತು ಜನ ಮೇಡಮ್. ಇದು ಊರಿದೆ ಮೇಡಮ್, ಊರಿಗೆ ನೀರು ಹೋಗಿದೆ ಮೇಡಮ್. ಲಾಸ್ಟ್ ಟೈಮ್ ಅಲ್ಲಿದೆ ಮೇಡಮ್.
ಇದೆ ಮೇಡಮ್, ಅದು ಇದೇ ಊರು ಮುಂದೆ ಇದೇ ರೋಡಿಗೆ ಇದೆ ಮೇಡಮ್.
ಲಾಸ್ಟ್ ಇಯರು ಹೋದ್ ಸಲ ಮಳೆ ಬಂದಾಗ ಕುತ್ಕೊಂಡಿತ್ತು.
ಅವರಿಗೆ ಅನೌನ್ಸ್ಮೆಂಟ್ ಮಾಡಿ ಈಗ
ಮಾಡಿದ್ದೀವಿ ಮೇಡಮ್ ಆಲ್ರೆಡಿ.
ಒಂದೇ ಗಾಡಿಯಲ್ಲಿ ಅನೌನ್ಸ್ಮೆಂಟ್
ಮಾಡಿದ್ದಾಯ್ತು ಮೇಡಮ್.
ನಾವು ಆಲ್ರೆಡಿ ಕಾಳಜಿ
ಮಾಡಿದ್ದೀವಿ.
ಏನಂತ ಮಾಡಿದೀರಾ?
ಅನೌನ್ಸ್ ಮಾಡಿದ್ದೀವಿ ಮೇಡಮ್.
ಮತ್ತೆ ಇಲ್ಲಿ ಅಲ್ಲಿಂದ ಇಲ್ಲಿ ಈ ಕಡೆ ಎಲ್ಲ ಕ್ರಾಸ್ ಮಾಡಬಾರ್ದು ನದಿಯನ್ನು, ಅದನ್ನು ಅನೌನ್ಸ್ಮೆಂಟ್ ಮಾಡಿಸಿ.
ಹೇಳಿದೆ ನೋಡ್ತಾ ಇದ್ದೀವಿ. ಓಕೆ, ಮಾಡ್ತೀವಿ ಮೇಡಮ್.
ಹಾ, ಮತ್ತೆ ಲಾಸ್ಟ್ ಇಯರ್ ಕ್ಯಾಂಪ್ ಎಲ್ಲಿ ಮಾಡಿಸಿದ್ರು?
ಓಕೆ ಮೇಡಮ್. ಹೈಸ್ಕೂಲಲ್ಲಿ ಮಾಡಿದ್ವಿ ಮೇಡಮ್. ಇಲ್ಲಿ ಜಯಮಂಗಲಿ ಹೈಸ್ಕೂಲ್ ಅಂತ ಇದೆ ಮೇಡಮ್. ಇಲ್ಲಿ ನೆಟ್ರಳ್ಳಿ ಕ್ರಾಸಲ್ಲಿ ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಇದೆ ಮೇಡಮ್.
ಹಾ ಹಾ, ಹೈಸ್ಕೂಲ್ ಹೆಸರೇನು?
ಈಗಲೂ ಅಲ್ಲೇ ರೆಡಿ ಮಾಡ್ತಾ ಇದೀವಿ ಮೇಡಮ್. ಎಲ್ಲ ಸದ್ಯ ಜಯಮಂಗಲಿ ಪ್ರೌಢಶಾಲೆ ಅಂತ ಇದೆ, ಸಿದ್ಧಗಂಗಾ ವಿದ್ಯಾಸಂಸ್ಥೆ.
ಸಿದ್ಧಗಂಗಾ ವಿದ್ಯಾಸಂಸ್ಥೆ. ಕ್ಯಾಂಪು
ಹೌದು ಹೌದು ಮೇಡಮ್.
ಹೌದು ಮೇಡಮ್, ಹೌದು ಮೇಡಮ್.
ಹಾ, ಮುನ್ನೂರು ಜನ ಒಂದೇ ಕಡೆ ಮಾಡ್ತೀರಾ?
ಹೌದು ಮೇಡಮ್, ಇದು ಜ ಚೆನ್ನಾಗಿದೆ ಮೇಡಮ್ ಜಾಗ.
ಹಾಂ, ದೊಡ್ಡದಿದೆ ಮೇಡಮ್.
ಅಂದರೆ ಅಷ್ಟು ಜನ
ಹ್ಮ್. ನಂಜಾಪುರ ವಿಲೇಜ್ ಅಲ್ಲಿ ಅದೆಲ್ಲಿದೆ?
ಇದೆ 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 ಮೇಡಮ್.
ಅದಕ್ಕೇನು ಡ್ಯಾಮೇಜ್ ಆಗಲ್ಲ ಮೇಡಮ್.
ಅದಕ್ಕೇನು ಡ್ಯಾಮೇಜ್ ಆಗಲ್ಲ.
ಇಲ್ಲ ಇಲ್ಲ, ಈ ಕಡೆ ಇದೆ ಅದು.
ಇಲ್ಲ, ಬಟ್ ಈ ವರ್ಷ ಎಲ್ಲ ಕಡೆನೂ ಮಳೆ ಜಾಸ್ತಿ ಆಗ್ತಾ ಇದೆ ಅಲ್ವಾ?
ಹೌದು ಹೌದು.
ಮತ್ತೆ ಇವತ್ತುನು ಇಷ್ಟು ಬಿಸಿಲಿದೆ, ಮಳೆ ಬರುವ ಸಾಧ್ಯತೆ ಜಾಸ್ತಿ ಇದೆ. ಹಾ, ಯಾರು ಆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಾರು?
ಅಧ್ಯಕ್ಷರು
ಅಧ್ಯಕ್ಷ
ಗಂಗಾಧರ, ಕೊಡಂಗಾಲ, ನಂಜಾಪುರ ಬಿಲ್ ಅಧ್ಯಕ್ಷರು ಕರೀರಿ, ಗ್ರಾಮ
ಬಂದಿದ್ದಾರೆ ಮೇಡಮ್.
ಹಾ, ಸದಸ್ಯರು ನಾವೇ ಮೇಡಮ್.
ಪಂಚಾಯತ್ ಅಧ್ಯಕ್ಷರು. ಹಾ, ಸ್ಥಳೀಯ ಪ್ರತಿನಿಧಿಗಳು ಯಾರಿದ್ದಾರೆ ಅವ್ರನ್ನು ರೆಸ್ಪಾನ್ಸಿಬಿಲಿಟಿ
ಈಗ ಇವರೇ ಇಲ್ಲೇ ಇದೆ ನೋಡಿ ಮೇಡಮ್.
ನಾವು ನಾವೇ
ಮಾಡ್ಬೇಕು.
ಮಾಡ್ತಾ ಇದ್ದೀವಿ ಎಲ್ಲ
ಮೇಡಮ್ ಇವರೇ ಸದ್ಯಕ್ಕೆ, ಇವರೇ ಇವರೇ.
ಯಾರು?
ಬೆಳಗ್ಗೆಯಿಂದ ಜೊತೆಗೆ ಇದ್ದಾರೆ ಮೇಡಮ್ ಮನೆ.
ಬೆಳಿಗ್ಗೆ
ಇವರೇ ಅಧ್ಯಕ್ಷರು ಇಲ್ಲ ಅಂತಾರೆ, ಈಗ ಇಲ್ವಾ?
ಹಾ ಹೌದು, ಇಲ್ಲ ಇಲ್ಲ, ಅವರೇ ಅಧ್ಯಕ್ಷರಲ್ಲ, ಮೆಂಬರ್ ಅವರೇ.
ಅವರೇ
ಗ್ರಾಮ ಪಂಚಾಯತ್ ಸದಸ್ಯರು.
ಮಾಜಿ ಅಧ್ಯಕ್ಷರು.
ಈಗ ಮುನ್ನೂರು ಜನ ಇದ್ದಾರೆ ಅಲ್ಲಿ.
ಹೌದು ಸರ್.
ಹ್ಮ್, ಏನ್ ಮಾಡೋದು?
ನೀರು ಫ್ಲೋ ಜಾಸ್ತಿ ಆದ್ರೆ, ಗ್ರಾಮದಾಗ ನೀರು ಬಂದ್ರೆ ಗಂಜಿ ಇಲ್ಲ, ಗಂಜಿ ಕೇಳೋದಕ್ಕೆ announcement ಮಾಡ್ಬಿಟ್ಟಿದ್ದೀವಿ madam
ಯಾವಾಗ ಡಿಸೈಡ್ ಮಾಡ್ತೀರಾ ಹೌದು ಫ್ಲೋ ಜಾಸ್ತಿ ಆಯ್ತು, what is your breaking point?
ಇವತ್ತು ರೆಡಿ ಇಟ್ಕೊಂಡಿದ್ದೀವಿ ಮೇಡಮ್.
ಅಲ್ಲಿ.
ಇವತ್ತೇ ಇವತ್ತೇ ಸರ್ ಹೇಳಿದ್ದಾರೆ.
ಏನ್ ರೆಡಿ ಇಟ್ಕೊಂಡಿದ್ದೀರಾ ಹೋಗಿ ನೋಡೋಣ.
ಓಕೆ, ಅನೌನ್ಸ್ ಮಾಡಿದ್ವಿ ಮೇಡಮ್.
ಹಾ,
ಅಲ್ಲಿ ಇದೆ ಸರ್, ನೀರು ಇಲ್ಲಿ
ಫೈರ್ ಡಿಪಾರ್ಟ್ಮೆಂಟ್ ಯಾರು? Fire department
fire department
fire ಡಿಪಾರ್ಟ್ಮೆಂಟ್ ಪೊಲೀಸ್ ಅವ್ರಿಗೆ ಕೇಳಬೇಕು ಮೇಡಮ್,
ಹಿಂದಿನ ಸತಿ ಗ್ರಾಮದಾಗ
ಬಂದಿಲ್ಲ ಮೇಡಮ್.
ಅವ್ರಿಗೆ ಕೇಳಬೇಕು.
ಬಂದಿಲ್ಲ ಬಂದಿಲ್ಲ.
ತಹಸೀಲ್ದಾರ್ ಅವರು, ಫೈರ್ ಡಿಪಾರ್ಟ್ಮೆಂಟ್ ಅವರು ಇರಕ್ ಹೇಳಿ, ಇಲ್ಲಿ ಸ್ಟೇಷನ್ ಮಾಡಕ್ ಹೇಳಿ. ಮತ್ತೆ ಆ ಕನ್ಸರ್ನ್ಡ್ ಪಿ ಡಿ ಓಸು ವಿ ಎಸ್ ಅವ್ರವ್ರ ಸರ್ಕಲ್ ಅಲ್ಲಿ ಆ ವಿಲೇಜ್ ಅಲ್ಲಿನೇ ಉಳ್ಕೋಬೇಕು ಈ ನೆಕ್ಸ್ಟ್ ಟೂ ಡೇಸ್, ಬೇರೆ ಎಲ್ಲಿನೂ ಹೋಗಂಗಿಲ್ಲ. Not even to the taluk headquarters, they should stay in the village. I have issued directions. Hmm so this week definitely rain will come.
ಹ್ಮ್ ಹ್ಮ್ ಮತ್ತೆ ಈಗ ನಿಮ್ಮಲ್ಲಿ ಎಷ್ಟು ಆ, ಏನು
ನೋಡಿ
ಮೇಡಮ್, ಇಲ್ಲಿ ಈ ಆ, ಈ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಮೇಡಮ್
ಮೇಕೆಗಳು, ಕುರಿಗಳು, ಮತ್ತೆ ಲಾಸ್ಟ್
ಮೇಡಮ್, ತ್ರೀ ವಿಲೇಜಸ್ ಬರುತ್ತೆ ಮೇಡಮ್.
ಮೇಜರು ಅದೇ ಪೌಲ್ಟ್ರಿ.
ಟೈಮ್ ಎಲ್ಲ ಕೋಳಿಗಳು ಐ ಐದ್ ಸಾವಿರ ಕೋಳಿಗಳು ಹೋಯ್ತು ಅಂತ
ಎಸ್ ಮೇಡಮ್,
ಹೌದು
ಹೇಳ್ತಿದ್ರಲ್ಲ,
ಅವೆರಡೂ ವೇಕೆಂಟ್ ಇದೆ ಮೇಡಮ್.
ಹೌದು ಮೇಡಮ್.
ಎರಡು ಶೆಡ್ ವೇಕೆಂಟ್ ಇದೆ. ಎಲ್ಲ ನೋಡ್ಕೊಂಡು ಬಂದೆ ಮೇಡಮ್ ನನಗೆ.
ಅಲ್ಲಿ ಬರ್ಡ್ಸ್ ಇಲ್ಲ ಅಂತೆ ಮೇಡಮ್.
ಎಷ್ಟು ಇದೆ ಹೇಳಿ ಈಗ.
ಮೇಡಮ್, ಓನ್ಲಿ ಒನ್ ಶೆಡ್ ಮಾತ್ರ ಇಲ್ಲಿ ನಾಗಮನಪಾಳ್ಯ ಅಂತ ಇದೆ ಅದು.
ಹ್ಮ್ ಹ್ಮ್
ಬಟ್ ಹೈಟಲ್ಲಿ ಇದೆ. ಅವರು ಕೇಳ್ಕೊಂಡು ಬಂದೆ, ಹದಿನೈದು ಸಾವಿರ ಬರ್ಡ್ಸ್ ಇದೆ ಮೇಡಮ್.
ಹ್ಮ್
ನೋ ಪ್ರಾಬ್ಲಮ್, ನಮ್ಗೇನು ಥ್ರೆಟ್ ಇಲ್ಲ. ಲಾಸ್ಟ್ ಟೈಮೇ ನಮಗೇನು ಆಗಿಲ್ಲ.
ಹ್ಮ್
ಸೊ ಹಂಗಾಗಿ ನೋ ಪ್ರಾಬ್ಲಮ್ ಅಂತ ಹೇಳಿದ್ರು ಮೇಡಮ್.
ಹ್ಮ್
ಬಿಟ್ಟರೆ ನೀವು ಎರಡು ವಿಲೇಜಸಲ್ಲಿ ನೋ ಪೌಲ್ಟ್ರಿ.
ಅಲ್ಲಿ ಪೌಲ್ಟ್ರಿ ಇಲ್ಲ ಮೇಡಮ್ ಈಗ ಬರ್ಡ್ಸ್.
ಇಲ್ಲಿ ಟೋಟಲಿ ನಮಗೆ ನಮ್ಮ
ಅವ್ರಿಗೆ ನೋಟಿಸ್ ಕೊಟ್ಬಿಡಿ ಅಷ್ಟೇ. ನಾಳೆ ಬಂದು ಅವರು ಕ್ಲೇಮ್ ಮಾಡಬಾರ್ದು.
Right madam,
Give them a notice saying that we have asked you to vacate.
ಹಾಂ, yes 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 madam.
If at all ಅವರಿಗೆ ಕೊಡ್ಸ್ಕೊಂಡು ಹೋದ್ರೆ ನಾವ್ ಹೆಂಗ್ ಕೊಡಕ್ಕಾಗುತ್ತೆ?
Right madam.
ಹಾಂ ಮೇಡಮ್.